Hi guys, welcome back to my YouTube channel. ಇವತ್ತಿನ ವ್ಲಾಗ್ ಏನು ಅಂತ ಆಲ್ರೆಡಿ ಎಲ್ಲರೂ ತಮ್ಲೈನಲ್ಲಿ ನೋಡಿರ್ತೀರಾ. ಇವತ್ತು ನನ್ನ ಬರ್ತ್ಡೇ. ಸೊ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಈ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ತಡ ಮಾಡೋದೇಕೆ, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಇದು ನೈಟ್ ಸೆಲೆಬ್ರೇಷನ್ ಮಾಡಿದ್ದು. ನಂಗೆ ಐಡಿಯಾನೇ ಇರಲಿಲ್ಲ ಅವರು ನೈಟ್ ಕೇಕ್ ತೊಗೊಬಂದು ಕಟ್ ಮಾಡಿಸ್ತಾರೆ ಅಂತ. ಇಲ್ಲಾಂದರೆ ಅದನ್ನು ವ್ಲಾಗ್ ಮಾಡ್ತಿದ್ದೆ. ಸೊ ಸಡನ್ ಸರ್ಪ್ರೈಸ್ ಒಂಥರ ನನಗೆ. ಅದಕ್ಕೆ ಮಧ್ಯದಲ್ಲೇ ಆ್ಯಡ್ ಮಾಡಿಬಿಟ್ಟಿದ್ದೀನಿ ಕ್ಲಿಪ್ಪಿಂಗ್ಸ್ನ.
Happy birthday to you, happy birthday to you, happy birthday to you. ಅದು ಸಾಕ್ಬಿಡಿ ಕಡೆಗೆ, ಅಲ್ಲಿಗೆ ಬಿಡಿ, ಕೆಳಗೆ ಹಾಕು.
A few moments later.
ನಾನ್ ಪಾಪ ಮಲಗಿರ್ತಾರೆ, ಹೊಡಿಬಾರ್ದು ಅಂತ ಸೈಡ್ ಇಟ್ರೆ.
ಅವಳಿಗೆ ಹೊಡಿಚಿತ್, ಕಿತ್ಕೊಂಡು ಹೊಡಿಸಿತ್ತು ಅವಳಿಗೆನೆ. ಹೊಡಿ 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 ಹೊಡಿಲ್ಲ ಅವಳಿಗೆ. ಎತ್ಕೊ ಎತ್ಕೊ ಚಿತ್ತು ಎತ್ಕೊ ಚಿತ್ತು.
ನಮ್ಗೆ ಹೊರಗ್ ಖಾಲಿ ಮಾಡಿದ್ರೆ
ಮಕ ಎತ್ತೀಗ ಬರ್ಡೇ.
ನಿದ್ದೆ ಹಾಳು ಮಾಡ್ಬಾರ್ದು ಪಾಪ ಅಂತ ನಾನೇ.
ನಾವು ಪಾಪ ಐಕ್ಲು ನಿದ್ದೆಗಳು ಅಂದ್ಬಿಟ್ಟು ಹೊಡಿದಂಗಿದ್ರೆ ಅದು ಕೇಕ್ ಎಲ್ಲ ಒಯ್ದಿದೆ ಅಂತ ನಮಗೆ ಹೊಡಿತೀಯ? ಹ್ಞೂ ನಾಯಿ.
ನಾಳೆ ನಾಳೆ.
ನಾಳೆ ಮಾಡ್ತಾರೆ ನಿಂಗೆ ಮತ್ತೆ.
The next day.
ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಗೈಸ್. ನಾನು ವ್ಲಾಗ್ ಮಾಡುವಾಗ ರೇಗಿಸ್ತಾರೆ ಅಂತ ನನ್ನ ಹಸ್ಬೆಂಡ್ನ ಕೂಡಾಕಿದ್ದೀನಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ.
ಅಮ್ಮ ಇಲ್ಲೇ ಐತೆ, ಬರ್ತಾ ಇಲ್ಲ ನಮ್ಮಮ್ಮ. ಬಾಯ್ ಮಾ. ಏನು ತಗೋತೀರಾ?
500 ರೂಪಾಯಿ ಕೊಡು.
ನಡೀರಿ ಮನೆಗೆ. 1000 ಎಷ್ಟು ತಿಂದ್ರಿ ಬೆಳಿಗ್ಗೆ? ಕಾರ್ನ ಈ ಕಡೆ ತಗೊಂಬನ್ನಿ, ಬರ್ತೀನಿ. ಅಲ್ಲಿ ಗೊಜ್ಜೆ ಬರಲ್ಲ ನಾನು. ಅಲ್ಲಿ ನಿಂತ್ಕೊಂಡು ಬಾಯ್ ಮಾಡ್ತಾ ಇದ್ದೀವಿ. ಇವಾಗ ಮನೆಯಿಂದ ಹೊರಟಿದ್ದೀವಿ. ನಾನು, ಇವರು, ನನ್ನ ತಮ್ಮ, ಮೂರು ಜನನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನನ್ನ ತಮ್ಮ ಡ್ರೈವ್ ಮಾಡ್ತಾವನೆ ಇವತ್ತು.
ಏನಕ್ಕೋ ಮುನ್ಸ್ಕೊಂಡಿದ್ದೆ, ಅದಕ್ಕೆ ವೀಡಿಯೋ ಮಾಡಿದ್ರೆ ನಗಾಡ್ತೀನಿ ಅಂದ್ಕೊಂಡು ವೀಡಿಯೋ ಮಾಡ್ಕೊಂಡು ಸಮಾಧಾನ ಮಾಡ್ತವ್ರೆ ನನ್ನ ಗಂಡ. ಆದರೂ ನನ್ನ ಸಮಾಧಾನ ಆಗಲೇ ಇಲ್ಲ.
ನಾವು ಬಂದಿರೋ ದೇವಸ್ಥಾನದ ಹೆಸರು ಶ್ರೀರಾಮಲಿಂಗೇಶ್ವರ ಸ್ವಾಮಿ ದೇವಾಲಯ ಅಂತ. ಇದು ಕುಶಾಲನಗರದ ಹತ್ರ ಇರೋದು. ಆಗಲೇ ಮಳೆ ಬರ್ತೈತೆ. ಎಲ್ಲ ಛತ್ರಿ ತಗೊಂಡ್ಬಂದಾರೆ, ನಾವು ಛತ್ರಿನೇ ತಗೊಂಡು ಬಂದಿಲ್ಲ. ಅವ್ರು ಮೂರು ಜನ ಅವ್ರ ಹತ್ರನೇ ಕಿತ್ಕೊಳ್ಳೋಣ ಬಂದಿರೋರ ಹತ್ರ ಅಂದ್ಕೊಂಡು ಹೋಯ್ತಾ ಅವ್ರೆ. ಅಲ್ಲಿ ಹೋಯ್ತಾ ಅವರೇ ಮೂರು ಜನನ ಬಿಟ್ಬಿಟ್ಟು. ವೀವ್ ತೋರಿಸ್ತೀನಿ ರೀ. ಅಲ್ಲಿ ಬ್ರಿಡ್ಜ್ ಇರೋದು, ಇದು ದೇವಸ್ಥಾನ. ಇಲ್ಲೇ ಬ್ರಿಡ್ಜ್. ಮಳೇಲಿ ಎಷ್ಟೊಂದು ನೀರು ಹರಿತಾ ಐತೆ, ಬಿದ್ದರೆ ಗೊಟ್ಟ. ಎಲ್ಲ ಬ್ರಿಡ್ಜ್ ಮೇಲೆ ನಡ್ಕೊಂಡು ಹೋಯ್ತಾ ಅವ್ರೆ.
ಒಂದು ಗಾಯ್ಸ್ ದೇವಸ್ಥಾನ.
ಯಾಕ್ರಿ ಮಾತಾಡಿ ವಿಡಿಯೋ ಮಾಡಿದ ತಕ್ಷಣ ಸ್ಟಾಪ್ ಆಗ್ಬಿಟ್ರಿ? ಒಳಗಡೆ ಎಲ್ಲ ಹೀಗಿದೆ. ಒಂದ್ಸರಿನೂ ಈ ದೇವಸ್ಥಾನ ನೋಡಿರಲಿಲ್ಲ, ಇವತ್ತು ನೋಡ್ದಂಗಾಯ್ತು. ಯಾರೋ ಆಂಟಿ ಕುತ್ಕೊಂಡು ಬಟ್ಟೆ ಒಯ್ತಾರೆ, ಅದನ್ನ ಇಗ್ನೋರ್ ಮಾಡಿ.
ಪೂಜೆ ಅವ್ರ ಬೆಳೆ.
ಬಾಗ್ಲು ಹಾಕ್ಬಿಟ್ಟವ್ರೆ ಗೈಸ್, ಯಾರೂ ಇಲ್ಲ, ಯಾರೂ ಇಲ್ಲ ದೇವಸ್ಥಾನದ ಹತ್ರ. ದೇವ್ರನ್ನ ಇಲ್ಲಿಂದಾನೇ ತೋರಿಸ್ತೀನಿ. ಅಲ್ಲೂ ಮುಚ್ಚಿಬಿಟ್ಟವ್ರೆ ಒಂದು ಗೇಟ್ನ. ಡಬ್ಬ ಥರನೇ ಕಾಣ್ತಿರೋದು ನೀವು. ಮಾತಾಡಿಸ್ಬೇಡಿ ಅಂದ್ರೂ ಮಾತಾಡಿಸ್ತೀರಲ್ಲ, ಮನ ಮರ್ಯಾದೆ ಇಲ್ವಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಮಾತಾಡ್ರಿ ಇವಾಗ, ಇಷ್ಟೊಂದು ಮಾತಾಡ್ತಿದ್ರಲ್ಲ. ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವಾ ಮಾತಾಡಿಸ್ಬೇಡಿ ಅಂತ? ವಾ, ಏಕೆ ಮೂಗನ ಮಾತು ಬರಲ್ವಾ?
ಮಾತಾಡ್ಸ್ಬೇಡ ಅಂದ್ರೆ ನಮಗೂ ಮಾನ ಮರ್ಯಾದೆ ಇಲ್ಲ.
ಇಷ್ಟಗಂಟ ಮಾನ ಮರ್ಯಾದೆ ಎಲ್ಲೋಗಿತ್ತು?
ಯಾರೋ ನನ್ನ ಎಕ್ಸ್ ಮೆಸೇಜ್ ಮಾಡ್ಬೋದು.
ಇದನ್ನೂ ಎಲ್ಲ ವ್ಲಾಗಲ್ಲಿ ಹಾಕ್ತೀನಿ ನಾನು. ಬರ್ರಿ ಫೋನು ಎಲ್ಲಿ ಬಂದ್ರು ನಾಟಕಗಳು ಆಡ್ತಾರೆ ಬಾರಿ. ಕೆಮ್ಮ ಇದು ಏನಂದ್ರೆ?
ಏನಿಲ್ಲ, ಈ ನೀರಲ್ಲಿ ನೀನು ಈಜಾಡ್ತಿದ್ರೆ ಒಳಗಡೆ ಹಾಕಿದ್ರೆ ಆ ಕಡೆಯಿಂದ ಈ ಕಡೆಗೆ ದಾಟ್ಬಿಡ್ತೀಯಲ್ವಾ ಅಂದೆ.
ನನಗೆ ಸ್ವಿಮ್ಮಿಂಗೇ ಬರಲ್ಲ, ಆಮೇಲೆ ಔಟ್ ಆಗ್ಬೇಕಾಯ್ತದೆ. ಈ ಬ್ರಿಡ್ಜ್ ಮೇಲೆ ನಡ್ಕೊಂಡು ಹೋಗೋಣ ಹೆಂಗೈತೆ ಅಂತ. ಇವರಂತೂ ಮುಂದೆ ಹೋಗ್ಬಿಡ್ತಾರೆ ಎಲ್ಲದಕ್ಕೂ.
ಯಪ್ಪ, ಎಷ್ಟು ದೊಡ್ಡದು ಹೊಳೆ. ಹೊಳೆನಾ ಇದು?
ಹೊಳೆ ಅಲ್ಲ, ನದಿ.
ನದಿ, ನದಿ, ಕಾವೇರಿ ನದಿ.
ಕಾವೇರಿ ನದಿ. KRS ಹೋಗೋದು ಇಲ್ಲಿಂದ.
ಹೌದಾ?
KRS ಇಂದ ಹಂಗೆ ಮುತ್ತತ್ತಿ, ಹಂಗೆ ತಮಿಳ್ನಾಡಿಗೆ ಹೋಗೋದು.
ಏನೋ KRS ಇಂದ?
KRS ಇಂದ ಹಂಗೆ ಮುತ್ತತ್ತಿ ನೋಡಿದ್ಯಲ್ಲ ಕಾವೇರಿ ನದಿ ಸ್ವಲ್ಪ.
ಓ, ಹುಸಿ ತೋರಿಸಿದ್ದೀರಲ್ಲ. ನನ್ನ ತಮ್ಮನೂ ಚೇತನು ಅಲ್ಲಿ ನಡ್ಕೊಂಬತ್ತಾವ್ರೆ ಆಗಲೇ ನೋಡ್ಕೊಂಡು. ಈಗ ನೋಡ್ಕೊಳ್ಳಿ, ಮುಖ ಮುಚ್ಕೊಬಿಡ್ತಾರೆ. ಇಲ್ಲ, ಕಾಣ್ತಾ ಇಲ್ಲ. ಫೋನ್ಗಿನ್ ಬಿಡಿಸ್ಬಿಟ್ರೆ ಹೊಗೆ, ಅದಕ್ಕೆ ದೂರದಿಂದ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಇಲ್ಲ, ಇಲ್ಲಿ ಈ ಥರ ಗ್ಯಾಪ್ ಐತೆ ಅಂತಲೇ ಗೊತ್ತಿಲ್ಲ ನನಗೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಫುಲ್ಲು ಕವರ್ ಆಗೈತೆ ಅನ್ಕೊಂಡಿದ್ದೀನಿ. ಒಂದೊಂದೇ ಹೆಜ್ಜೆ ಇಟ್ಕೊಂಡು ಹೋಗೋಣ. ಬಿದ್ಗಿದ್ದು ಹೋಗ್ಬಿಟ್ರೆ ಆಮೇಲೆ ನಂಗಂತೂ ಇನ್ನೂ ಬದುಕಬೇಕು ಅಂತ ಆಸೆ ಐತೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಆಮೇಲೆ ನಾನು ಏನಾದ್ರು ಸತ್ತೋಗ್ಬಿಟ್ರೆ ನನ್ನ ಗಂಡ ಇನ್ನೊಂದು ಮದುವೆ ಆಗಿ ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿರ್ತಾರೆ.
ಜೋಗೋ.
ನಿಂತ್ಕೋರಿ, ನಾನು ಬರ್ತೀನಿ. ಓಡ್ಬಿಡ್ಬೇಡ, ಹುಡುಕ್ ಹುಡುಕ್ ಅಂತ. ಇಲ್ಲಿಂದ ಅಲ್ಲಿಗಂಟ ಅಷ್ಟೇನಾ? ಅಯ್ಯೋ, ನನ್ಗೇನೋ ಮನೇಲಿ ನಡ್ಕೊಂಬರಂಗ್ ಐತೈತೆ. ಇಲ್ಲಿ ನೋಡಿ, ಇಲ್ಲಿ ಹಿಂಗೈತೆ, ಒಂಥರ ವಾರೆ ಆಗೈತೆ.
ನೀರ್ ನೋಡು ಎಷ್ಟು ಫೋರ್ಸ್ ಆಗೋಯ್ತೈತೆ.
ಯಾಕೆ ಬಿಸಿದು ಹೋಗ್ಬಿಟ್ರೆ ಹಂಗೆ ಆಯ್ತಾ? ಬರೀ ಅದ್ರ ಸರಿ ನನ್ನ ಇಬ್ರು ಇಲ್ಲಿ ನಿಂತ್ಕೊಂಡು ನೋಡ್ತಾವ್ರೆ. ನಾನು ವ್ಲಾಗ್ ಮಾಡ್ತಾ ಇದ್ದೀನಿ ಅಂದ್ರೆ ನಾಚ್ಕೊಬಿಡ್ತಾರೆ.
ನೀರ್ ನೋಡಿ ಎಷ್ಟು ಸ್ಪೀಡ್ ಆಗೋಯ್ತೈತೆ.
ನಾನು ಅಲ್ಲಿಂದ ನೋಡ್ತಾನೆ ಇರ್ತೀನಿ. ಫಿಸಿಕ್ಸ್ ಹೇಳ್ಕೊಡ್ತೀನಿ ಬಾಯಲ್ಲಿ ಮುನ್ಸ್ಕೊಂಡು.
ತಲೆ ಸುತ್ತಂಗ ಆಯ್ತದೆ ಚಂದು.
ಬೋಟಲ್ಲಿ ಹೋಯ್ತಾರಂಗ್ ಐತಲ್ವಾ? ನಿನ್ ಮೈಂಡಲ್ಲಿ ಯಾವ ತರ ಯೋಚನೆ ಮಾಡ್ತೀಯಾ ಹಂಗೆ ಹೋಯ್ತಾ ಇರ್ತೀಯ. ಬೋಟಲ್ಲಿ ಹೋದಂಗ ಐತಲ್ವಾ? ಬೋಟಲ್ಲಿ ಹೋದಂಗ.
ಹ್ಞೂ ಅಲ್ವಾ? ಹಿಂಗೆ ನೀರ್ ನೋಡ್ತಾ ಇದ್ರೆ ನಾವ್ ಹಿಂದೆ ಹೋಯ್ತಾ ಅನ್ನಿಸ್ತದೆ.
ನಮ್ದೆಲ್ಲ ಮಾಡ್ಬೇಡ ಕಣ, ಆಮೇಲೆ ಬ್ಲಾಗ್ ಎಲ್ಲ ಮಾಡ್ತಿದ್ದೀನಿ.
ಬೋಟಲ್ಲಿ ಏನೋ ಬಕ್ಕೊಂಡು ನೋಡ್ತಿದ್ದೀವಿ ಅನ್ನಿಸ್ತೈತೆ.
ಹಿಂದಕ್ಕೆ ಹೋಗೆ.
ಹಾ.
ನಾವು ಹೋಗ್ತಿರೋದು ನಿಂದಿರೋ.
ಅಲ್ಲಿ ಯಾರೋ ಮೀನು ಹಿಡಿತವ್ರೆ.
ನಿನ್ನ ಇಲ್ಲಿ ಹಾಕ್ತೀನಿ ಬಾರೆ, ಇಲ್ಲಿ ನೀರೊಳಗಡೆ ಹಾಕ್ಬಿಟ್ಟು ಅಲ್ಲಿ ಅಲ್ಲಿ ಮುಂದೆ ಬಂದು ಎತ್ಕೋತೀನಿ. ಅಷ್ಟ್ರಲ್ಲಿ ನೀನು ಮೀನು ಹಿಡ್ಕೊಂಡ್ ಬರುವಂತೆ.
ಇಲ್ಲಿ ಹಾಕಿದ್ರೆ ನಾನು ಬದುಕ್ತೀನಿ ಅನ್ನೋದು ಭರವಸೆ ಆಯ್ತಾ ನಿಮಗೆ?
ನಾನಿಲ್ವಾ, ಅಲ್ಲಿ ನೋಡ್ಬಂದು ಎತ್ಕೊಂತೀನಿ, ಮುಂದೆ ಹೋಗಿ ಎತ್ಕೋತೀನಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಅಲ್ಲಿ ಓಡ್ ಬಂದು ಎತ್ಕೊಳಕ್ ಜಾಗನೇ ಇಲ್ವಲ್ಲ ರೀ.
ನೀರ್ ಮೇಲೆ ನಡ್ಕೊಂಡ್ ಬರ್ತೀನಿ ನಾನು.
ನೀರ್ ಮೇಲೆ ನಡ್ಕೊಂಡ್ ಬರ್ತಾರಂತೆ, ಸಾಧನೆ ಬಿಡುರಿ. ನಾವೇನಾದ್ರೂ ಇರ್ಲಿಲ್ಲ ಅಂದಿದ್ರೆ ನೀವು ಹೋಗ್ಬಿಡಿರಿ ಅಲ್ವಾ ಮೀನು ಹಿಡಿಯೋಕೆ?
ವಾ.
ಹಾ, ಅದಕ್ಕೆ ಕಾಯ್ತಿರ್ತೀರಲ್ವಾ? ಎಲ್ಲ ಹೋಗಿ.
ಎಲ್ಲಾರು ಹೋಗಿ ಮೀನು ಹಿಡಿಯಂ ಬನ್ನಿ, ನಾವು ಹೋಗ್ತೀವಿ.
ಏನ್ ಮಾಡಕ್ಕೆ?
ಮೀನು ಅಡುಗೆ ಮನೇಲಿ ಸಾಕೋಣ ಅಂತ.
No comments, no comments.
ಅಡ್ಗೆ ಮನೇಲಿ ಸಾಕ್ತೀರೇನ್ರಿ ಮೀನ್? ಅಡ್ಗೆ ಮನೇಲಿ ಸಾಕ್ತಾರಾ? ನಾನು ಈ ಥರ ರೆಡಿ ಆಗ್ತೀನಿ. ಅದು ನಿಮ್ಗೆ ಯಾಕೆ ರೀ? ಅವ್ರು ಮೀನ್ ಹಿಡಿಯೋಕಾರು ಬಿಡ್ತಾರೆ, ಬಿಡೋಕಾರು ಬಿಡ್ತಾರೆ.
ಆರು ಒಂದಾದ್ರೂ ಅವ್ರು ಮೀನು ಹಿಡ್ದಿದ್ದು ನಾನು ನೋಡ್ಬೇಕು, ಅದಕ್ಕೆ ವೆಯ್ಟ್ ಮಾಡ್ತಾ ಇರೋದು.
ಅವ್ರು ಹಿಡಿದ್ರೆ ನಿಮ್ಗೆ ಕೊಡ್ತಾರಾ ಮೀನ್ನ?
ಬೇಡ.
ಮತ್ತೆ ಯಾಕೆ ವೆಯ್ಟ್ ಮಾಡ್ತಾ ಇದ್ದೀರಾ?
ನೋಡ್ಬೇಕು ಹೆಂಗ್ ಹಿಡಿತಾರೆ.
ನಿಮ್ಗೆ ಹಿಡಿಯಕ್ ಬರಲ್ವಾ?
ಸ್ಪೀಡ ಹೋಯ್ತೀನಿ ನೀನು.
ನಾನು ಹೂವಾಗಿಂತ ಸ್ಪೀಡಾಗಿ ಹೋಯ್ತೀನ? ಅಲ್ಗೆ ಹಾಕಿದ್ರೆ ಹಂಗೆ ತೇಲ್ಕೊಂಡು ಹೋಗ್ಬಿಡ್ತೀನಿ ಅನ್ನೋಲ್ವಾ?
ಹ್ಮ್.
ಈ ಸೀರೆ ಹಾಕೊಂಡು ಮೇಂಟೈನ್ ಮಾಡೋಕ್ಕಾಗಲ್ಲ, ಡ್ರೆಸ್ಸೇ ಬೆಟರ್. ಅದು ದೇವಸ್ಥಾನಕ್ಕೆ ಬಂದಿದ್ದೀನಲ್ಲ ಅಂತ ಹಾಕೊಂಡು ಬಂದಿದ್ದೀನಿ. ದಪ್ಪ ಆಗಿದ್ದೀನ ರೀ ನಾನು? ಕೆನ್ನೆಲ್ಲ ಎಷ್ಟು ದಪ್ಪ ಆಗ್ಬಿಟ್ಟೈತೆ. ಇವಾಗ ಹೋಗ್ತಾ ಇದ್ದೀವಿ ನೋಡಿ, ಸಾಕಾಯ್ತು ಅಂತ.
ಚೇತು ಕಾಣುತ್ತೆ.
ನಮ್ ಚೇತು ವ್ಲಾಗಲ್ಲಿ ಹಾಕೋಣ ಅಂತ ಆಸೆ, ನಾಚಿಕೆ ಅವನ್ಗೆ. ಹಿಂದೆ ಬತ್ತವನೆ, ಹಿಂದೆ ಹೋಯ್ತವನೆ. ಹಿಂದೆ ವ್ಲಾಗ್ ಮಾಡ್ತೀಯ, ಮುಂದೆ ವ್ಲಾಗ್ ಮಾಡ್ತೀಯ ಅನ್ಕೊಂಡು ಮುಂದೆ ಹೋಯ್ತವನೆ, ಹಿಂದೆ ವ್ಲಾಗ್ ಮಾಡ್ತೀನಿ ಅಂದಿದ್ಕೆ. ಚೇತು ಅಂತ ಅವಾಗ್ಲಿಂದ ಔಸ್ಕೊಳ್ಳೋದೇ ಆಯ್ತು. ಬಿಡು ಚೇತು, ಇರ್ಲಿ, ತೋರಿಸ್ತೀನಿ ನೋಡು. ಹುಡ್ಗಿರ್ ಫ್ಯಾನ್ಸ್ಗಳು ಜಾಸ್ತಿ ಆಯ್ತಾರೆ ಅವಾಗ ನಿನ್ಗೆ. ಬನ್ನಿ, ಇವಾಗ ಹೋಗೋಣ.
ನಿಜವಾಗ್ಲೂ ಅದನ್ನ ಬಿಟ್ರೆ.
ನಿಜವಾಗ್ಲೂ ಹುಟ್ಟೆ ಬಿಡ್ತೀನಿ ನಾನು. ನೀವು ದುಡ್ಡು ಮರ್ತು ಬಂದ್ಬಿಟ್ಟು ನನ್ನ ಕೇಳಿದ್ರೆ?
ತಡ್ಸಿಕಾಮಣಿ ಯಾರಿಲ್ಲ.
ನೀವು ದುಡ್ಡನ್ನ ನೆನ್ಪು ಮಾಡ್ಕೊಂಡು ತರ್ಬೇಕನ್ರಿ, ನನಗೆ ನೆನ್ಪಿರ್ತದ?
ನೀನ್ ತಾನೇ ಬಟ್ಟೆ ಕೊಟ್ಟಿದ್ದು, ನೀನ್ ನೆನ್ಪಿಟ್ಕೊಂಡು ಕೊಡ್ಬೇಕು.
ಬಟ್ಟೆ ಕೊಟ್ಬಿಟ್ರೆ ಬಟ್ಟೆ ಒಳಗೆ ದುಡ್ಡನ್ನು ಇಟ್ಬಿಟ್ಟು ಕೊಡ್ಲ ನಾನು? ಹೋಗೋಣ. ನನ್ನ ತಮ್ಮ ಹತ್ತಕ್ಕಿಂತ ಮುಂಚೆ ಮೂವ್ ಮಾಡ್ತಾವನೆ.
2,000 years later.
ಇವಾಗ ಜ್ಯೂಸ್ ಕುಡಿಯೋಣ ಅಂತ ಬಂದಿದ್ದೀವಿ. ಎಲ್ಲ ಇಲ್ಲೇ ಕೂತವ್ರೆ, ಇಬ್ರು ಇಲ್ಲಿ ಕೂತವ್ರೆ.
ಸ್ವೀಟ್ ತಗೊಳ್ಳೋಣ ಅಂತ ಬಂದಿದ್ದೀವಿ.
ಇವಾಗ ನಾವು ನಮ್ಮ ತಾತನ ಮನೆಗೆ ಹೋಗ್ತಾ ಇದ್ದೀವಿ. ಯಾಕಂದ್ರೆ ಅವ್ರಿಗೆ ಸ್ವೀಟ್ ಕೊಡಿಸ್ಬಿಟ್ಟು ಅವ್ರ ಆಶೀರ್ವಾದ ತಗೊಂಡ್ ಬರೋಣ ಅಂತ ಹೋಗ್ತಾ ಇದ್ದೀವಿ. ಪೆಟ್ರೋಲ್ ಹಾಕ್ಸ್ಕೊಳಕ್ ಬಂದವ್ರು ಇವಾಗ. ಇವಾಗ ಸುಂಡ್ವಾಳ್ಗೆ ಹೋಗ್ತಾ ಇದ್ದೀವಿ. ಮಧ್ಯದಲ್ಲಿ ಸ್ವೀಟ್ ತಗೋಬೇಕು. ಅಲ್ಲಿ ಸ್ವೀಟ್ ಚೆನ್ನಾಗೇ ಇರಲಿಲ್ಲ, ಅದಕ್ಕೆ ಇವಾಗ ಮುಂದೆ ಎಲ್ಲಾದ್ರೂ ತಗೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸ್ವೀಟ್ ಯಾವ್ದು ತಗೊಳ್ಳೋದು?
ಅರ್ಧ ಕೆಜಿ ತಗೋ.
ತಗೊಳ್ಳಿ ನೀವೇ ಯಾವುದು.
ಯಾವ ತಗೋತಿ? ಯಾವ?
ಮಿಕ್ಸ್ ತಗೋಬಿಡಿ.
ಕೋವಾ ಇಲ್ಲ ಕಣೆ.
ಖೋವಾ ಅಂದ್ರೆ?
ಅಣ್ಣ, ಕೋವಾ ಇದೆಯಾ?
ಎಗ್ ಪಪ್ಸ್ ಕೇಳಿದೆ, ಆಮೇಲೆ ಮತ್ತೆ ಬೇಡ ಅಂತ ಅಂದೆ. ಆಮೇಲೆ ಮತ್ತೆ ಬರುವಾಗ ಒಂದು ಎಗ್ ಪಪ್ಸ್ ಕೊಡಿಸ್ಲಿಲ್ಲ, ಬೇಕು ಅಂದ್ರು ಅಂತ ಡೌ ಮಾಡಿದೆ. ಅದಕ್ಕೆ ಇವಾಗ ತಗೊಂಬರಕ್ಕೆ ಹೋಗೋದೆ. ತಿನ್ನಿಲ್ಲ ಅಂದರೆ ನಿಂಗೆ ಮಾಡ್ತೀನಿ ಅಂತ. ನಾನು ತಿನ್ನಲ್ಲ ಅಂತ ಡೌ ಮಾಡ್ತೀನಿ, ನೋಡೋಣ ಏನು ಮಾಡ್ತಾರೆ.
ನಂಗೆ
ಬೇಡ ನನಗೆ. ನೀವೇ ತಿನ್ಕೊಳ್ಳಿ, ನನ್ ಬೇಡ ಅಂದಿದ್ದಾನೆ.
ಅದೇ ಇವಾಗ.
ಹಂಗೂ ಯಾಕೆ ಹೋಗಿ ತಗೊಂಡ್ರಿ? ತಿನ್ಕೊಬಿಡಿ ನೀವೇ. ಇವಾಗ ಎಲ್ಲೋ ಕರ್ಕೊಂಡು ಹೋಗ್ತಾರೆ, ಎಲ್ಲಿಗೆ ಅಂತ ನನ್ಗೆ ಗೊತ್ತಿಲ್ಲ. ನನ್ ವ್ಲಾಗ್ ಮಾಡಕ್ಕೆ ಕಾಯ್ತಾ ಇರೋದು, ನನ್ ವ್ಲಾಗ್ ಹಾಳ್ ಮಾಡಕ್ಕೆ ಕಾಯ್ತಾ ಇರೋದು.
ಅಯ್ಯೋ, ಒಂದೂವರೆ ವರ್ಷದಿಂದ ಕಾಯ್ತಾನೆ ಇದ್ದೆ.
ಅಲ್ಗೋದ್ಮೇಲೆ ಸಿಗ್ತೀನಿ ಗೈಸ್.
ಹಸ್ಬೆಂಡ್ ಏನ್ ಗಿಫ್ಟ್ ಕೊಡಿಸ್ತಾರೆ, ಏನ್ ಸರ್ಪ್ರೈಸ್ ಕೊಡಿಸ್ತಾರೆ ಕೇಳು.
ಅದೇನೋ ಗೊತ್ತಿಲ್ಲ, ನಮ್ಮಪ್ಪ ಏನಕ್ಕೆ ಕರ್ಕೊಂಡು ಹೋಯ್ತೈತೆ ಅಂತ ನಂಗೆ ಗೊತ್ತು. ವಾಚ್ ಕೊಡ್ಸಕ್ಕೆ ಅಂತ ಕರ್ಕೊಂಡು ಹೋಯ್ತೈತೆ ಅಷ್ಟೇ. ಅಷ್ಟೇ ಗೈಸ್.
ಅಷ್ಟೇ.
ಇವಾಗ ಶಾಪ್ ಹತ್ರ ಬಂದಿದ್ದೀವಿ, ಮೊಬೈಲ್ ಶಾಪ್ ಹತ್ರ. ಯಾವ್ದು ತಗೊಳ್ಳೋದು ಗೊತ್ತಿಲ್ಲ, ಒಳಗಡೆ ಹೋಗಿ ನೋಡೋಣ ಬನ್ನಿ.
ಈ ಅಂಗಡಿಲಿ ವಾಚ್ ಇಲ್ವಂತೆ, ಅದಕ್ಕೆ ನಾವು ಪಕ್ಕದ ಅಂಗಡಿಗೆ ಹೋದೋ.
ನೀನು ರಿಪೇರಿ ಮಾಡಿಸ್ಬೇಕಾ? ಕೊಡು, ನಾನು ಮಾಡಿಸ್ಕೊಂಡು.
फोटो भेज देखो। हाँ, फोटो भेजिए देखो।
ಓಪನ್ ಮಾಡ್ತಾರೆ. ಅವ್ರಿಗೆ ಯಾವ್ದು ತಗೊಂಡಿದ್ದು?
ಅದೇ ತಾನೇ ತಗೊಂಡಿದ್ದು ನಿನ್ ಗಂಡಂಗೆ ಬೋಟ.
ಹ್ಞೂ ಹ್ಞೂ ಯಾವುದೋ ನಂಗೆ ಮರ್ತೇ ಹೋಗ್ಬಿಟ್ಟೈತೆ ಅವ್ರು ತಗೊಂಡಿದ್ದು.
ಈಗ ಸ್ಮಾರ್ಟ್ ರಿಂಗ್ ಬೇರೆ ಬಂದ್ಬಿಟ್ಟು ನಾವು.
ಸ್ಮಾರ್ಟ್ ರಿಂಗ?
ಓಪನ್ ಮಾಡು. ಈಗಲೂ ಕಟ್ಟಿದ್ದು.
ಹ್ಞೂ ಆಯ್ತಪ್ಪ, ಆಯ್ತು, ಸರಿ ಕಣಪ್ಪ.
ಫೈನಲ್ ಆಗಿ ಸೆಲೆಕ್ಟ್ ಮಾಡಿರೋದು.
ಇಲ್ಲ, ಪ್ಯಾಕ್ ಮಾಡಿಸ್ಕೊಳ್ಳೆ, ಕಟ್ಕೋತೀಯ?
ಎಲ್ಲ ಸೈಜ್.
ಚಂದು.
ನಮಸ್ಕಾರ.
ಅಣ್ಣ, ನಿನ್ನ ನಮಸ್ಕಾರಕ್ಕೆ ಗಾಜುಗಳಣ್ಣ.
ಅದು
ನೀನು ಇನ್ನೂ ಟ್ಯೂಬ್ಲೈಟ್ ಬಿಡು. ಅದಕ್ಕೆ ಏನನ್ನೋದು ಹೇಳಿ ನಿಂದು ಕೇಕ್ ಮೇಲೆ ಏನಂತಿತ್ತು ಹೇಳು ರಾತ್ರಿ?
ಲಾಲಿಪಾಪ್.
ಹಾಂ, ಅದಕ್ಕೆ ನೀನು ಲಾಲಿಪಾಪ್ ಅನ್ನೋದು.
1 hour later.
Happy birthday to you, happy birthday to you.
ಅವರೇ ಬರ್ದಿರೋದು.
ಅವರು ಚೈಲ್ಡ್ ಅಂತ.
ಫೋಟೋ ತೋರಿಸ್ತೀನಿ, ನಿನ್ ಫೋಟೋ ತೋರಿಸ್ತೀವಿ ಅವ್ರಿಗೆ.
ಇವರು ಇವರು ಲಾಲಿಪಾಪ್ ಅಂತ ಬರ್ಸೋರೆ, ಅವನು ಚೈಲ್ಡ್ ಅಂತ ಬರ್ತಾನೆ.
ನೀ ಚೈಲ್ಡ್ ತರನೇ ತಾನೇ ಆಡೋದು, ಅದಕ್ಕೆ. ಸರಿ, ಅವಳು ಹೆಂಗ ಆಡೋದು?
ಹಬ್ಬದ ಹಾರ್ದಿಕ ಶುಭಾಶಯಗಳು. ಏ, ಕ್ಲಾಪ್ ಹೊಡೀರಿ. ಓ.
ಬಾರಿ ಡ್ಯಾನ್ಸ್ ಮಾಡೋಣ.
ಡ್ಯಾನ್ಸ್ ಎಲ್ಲ ಏನ್ ಬೇಡ, ಮನೆಗೆ ಹೋಗಿ ಊಟ ತಿನ್ಬಿಟ್ಟು ಮಲ್ಕೊಳ್ಳೋ ನಡಿ ಆಲೆ.
ಬೇಡ, ಇವಾಗ ಡ್ಯಾನ್ಸ್ ಮಾಡೋಣ ಬಾರಿ.
ಆಗಲ್ಲ.
ಆಗಲ್ಲ ಆಗಲ್ಲ.
ನಡ್ರಿ ಹೋಗೋಣ.
ಬಾರಿ ಹೋಗೋಣ. ಇವಾಗ ಮನೆಗೆ ಹೋಗೋಣ.
ಬೆಡ್ಶೀಟ್.
ಬಿಡ್ರಿ ಇಂತವೆ. ಅಲ್ಲ, ನನ್ ಬಟ್ಟೆಗೆ ಸೀಟನ್ನ ಅಂತ.
ಬರೀ ಇಂಥದೆಯಾ?
ಆದ್ರೂ ಕಲೆ ಆದ್ರೆ
ಗಂಡಗೋಸ್ಕರ
ನಾವು ನಂಗೆ ಡ್ರೆಸ್ ಇಂಪಾರ್ಟೆಂಟ್ ಅಂತ ಅನ್ನಕ್ಕಾಗುತ್ತಾ? ಬರಿ ಹೋಗೋಣ.
ಸ್ವಲ್ಪ ಸೂಕ್ಷ್ಮ ಗೊತ್ತಾಗ್ಬಿಡದೆ. ಡೋ ಮಾಡುದು ಅಲ್ವೇನ?
ಆದ್ರೆ ಡೌ ಮಾಡ್ದ?
ಏನು?
ಗೊತ್ತಿದ್ದು ಗೊತ್ತಿದ್ದು ಡೌ ಮಾಡ್ದ.
ನನಗಲ್ಲಿ ನಿನ್ಸ್ಕೊಂಡಾಗ ಗೊತ್ತಾಯ್ತು.
Waiting for you.
ಅವಕ್ಕಂಗೆ ಒಂದು ಪೀಸ್ ಕೇಕ್ ಕಟ್ ಮಾಡ್ಕೊಡೋಗಿ.
ಹಾಂ, ಅವಕ್ಕಂಗ ಹಾಂ ಕೊಟ್ಟೆ.
ಸರಿ.
ತಮ್ಮ ಪಾರ್ಟಿ ಕೇಳ್ದ ಅಂತ ಇವಾಗ ಹೋಟೆಲಿಗೆ ಬಂದಿದ್ದೀವಿ. ನಾನು ವ್ಲಾಗಲ್ಲಿ ತೋರಿಸ್ಬಾರ್ದು ಅಂತ ರಿಸ್ಟ್ರಿಕ್ಷನ್ ಮಾಡ್ತಾವ್ರೆ. ಇಲ್ಲ, ನಾವೇನು ತಿನ್ನೋದೇ ಇಲ್ಲ ಅಂತ. ಆಫ್ ಮಾಡ್ತೀನಿ ಬಿಡಿ. ನಿಮ್ಮೂರಲ್ಲಿ ಐತಲ್ಲ ತಂದೂರಿ, ನಮ್ಮೂರಲ್ಲಿ ಇಲ್ಲ.
ಏನು?
ತಂದೂರಿ.
ಗ್ರಿಲ್ ಚಿಕನ್ ಐತೆ ಇಲ್ಲಿ, ಉಂಡೆ ಕೋಳಿ ತಗೊಂಬರೋಣ.
ಏ ಅಪ್ಪ, ಅಷ್ಟೆಲ್ಲ ತಿನ್ನಕ್ಕಾಗಲ್ಲ ರೀ.
ನಾಲ್ಕು ಜನ ಇದ್ದೀವಿ, ಪಾರ್ಸೆಲ್ ಮಾಡ್ಕೊಂಡು ಹೋಗೋದು.
ಏ, ಫೈನಲಿ ಎಲ್ಲ ಓವರ್. ಸೊ ಇಷ್ಟ ಆಗಿತ್ತು ಗೈಸ್ ಈ ವ್ಲಾಗು. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Until then, keep watching. Love you all, bye.